ಒಂದು 30 ವರ್ಷನೋ ಒಂದು 20-25 ವರ್ಷ ಇವತ್ತಿನ ಈ ಆಹಾರದ ಪರಿಸ್ಥಿತಿಯಲ್ಲಿ ಅವನು ದುಡಿಬೋದು.
ಅಷ್ಟೇ ಸರ್.
ಜಾಸ್ತಿ ಅಂದರೆ 20 ವರ್ಷ. ಅಲ್ಲಿಗೆ ಆವ್ರೇಜ್ ಆಗಿ ಅವನು 50,000 ರೂಪಾಯಿ ಸಂಬಳ ದುಡಿಬೇಕಾದ್ರು, ಅಥವಾ ಅವನು ಒಳ್ಳೆ ತಿಳುವಳಿಕೆ ಇದ್ದು ಅವನಿಗೆ ಈ ವ್ಯವಹಾರ ಜ್ಞಾನ ಚೆನ್ನಾಗಿ ಬಂದು ಅದು 10 ಲಕ್ಷನೂ ಆಗ್ಬೋದು, ಅದು ಗೊತ್ತಾಗಲ್ಲ. ಆದರೆ 50,000 ರೂಪಾಯಿ ಬರೋವರೆಗೆ ಆವ್ರೇಜ್ ಆಗಿ ನೀವು ಎಷ್ಟು ಹಾಕೊಬೋದು? ಅಲ್ಲಿಗೆ 10,000 ರೂಪಾಯಿಂದ 25,000 ರೂಪಾಯಿ ಆವ್ರೇಜ್ ಹಾಕೋಬೋದು ಅಯ್ಯಪ್ಪನ ಜೀವನದ ಬದುಕು, ಅಥವಾ 29-30 ಸಾವಿರ ಹಾಕೋಬೋದು ಲಾಸ್ಟ್ಗೆ. ಅಲ್ಲಿಗೆ ಅವನ ಕೆಲಸ ಮಾಡಿ ಸಾಕು ಅಂತ ಬರುವಾಗ ಅದನ್ನ ನಾವೇ ಯಾಕೆ ಯೋಚನೆ ಮಾಡಬಾರ್ದು? ನಾವೇ ಯಾಕೆ ಯೋಚನೆ, ಸ್ವಂತ ಒಬ್ಬೊಬ್ರು ಯೋಚನೆ ಮಾಡ್ಬಿಡಿ ಅದನ್ನ. ಒಂದು ತಿಂಗಳು ನಿಮ್ಮ ಸಂಬಳ ತಪ್ತು ಅಂದ್ರೆ ಅಲ್ಲಿಗೆ ನಿಮ್ಮ ಜೀವನನೇ ಮುಗೀತು ರೀ. ಎಲ್ಲಿದ್ದೀರಾ ಯುವಕರು? ನಾ ಅದನ್ನೇ ಹೇಳ್ತಾ ಇದ್ದೀನಿ ನಿಮ್ಗೆ. ನೋಡ್ರಿ, ಕಷ್ಟಪಟ್ಟು ಓದ್ತೀರಾ, ಒಂದು 21 22 ವಯಸ್ಸಿಗೆ ಅಲ್ವಾ 25 ವಯಸ್ಸಿಗೆ ನಿಮ್ಗೆ ಕೆಲಸ ಸಿಗ್ತದಾ? ಹೇಳ್ರಿ, ಸಾಫ್ಟ್ವೇರೋ ಏನೋ ಮತ್ತೊಂದು ಎಲ್ಲರೂ ಅಮೇರಿಕಾದಲ್ಲಿ ಹೋಗೋದಕ್ಕಾಗಲ್ಲ. ಅದೇನು 35 ಲಕ್ಷ 40 ಲಕ್ಷಕ್ಕೆ ಅದಾಗಲ್ಲ. ಒಂದು ಸೆಮಿಸ್ಟ್ರಿಗೆ 2 ಲಕ್ಷ ಅಂತ ಕಟ್ಬಿಟ್ಟು 4 ಸೆಮಿಸ್ಟ್ರಿಗೆ 8 ಲಕ್ಷ ಸಾಲನೋ ಮಾಡಿ ಏನೋ ಮಾಡಿ ಓದಿಸ್ತಾರೆ. ನಿಮ್ಮ ಬರ್ಡನ್ ನೀವು ಓದ್ತೀರಾ, ಅಲ್ಲಿಂದ ಪ್ಲೇಸ್ಮೆಂಟ್ ಆಗ್ತೀರಾ, ಕೆಲ್ಸಕ್ಕೆ ಹೋಗ್ತೀರಾ. ಎಷ್ಟು ಕೊಡ್ತಾರೆ ನಿಮಗೆ? ಟ್ರೈನ್ ಆಗಬೇಕು ನೀವು, 1.5 ವರ್ಷ 2 ವರ್ಷ ಟ್ರೈನ್ ಆಗಬೇಕು. ಅಲ್ಲಿಗೆ 23 24 ವಯಸ್ಸಾಗೋಗುತ್ತೆ ನಿಮಗೆ, ಕರೆಕ್ಟಾ?
ಹ್ಮ್. ಹೌದು ಸರ್.
ಹೆಣ್ಮಕ್ಳಿಗೆ ಮದುವೆ ಅದು ಇದು ಟೆನ್ಷನ್, ಏಜ್ ಬಾರಾಗೋಯ್ತು, ಇದೇನಪ್ಪ ಪರಿಸ್ಥಿತಿ, ಇದೇನಪ್ಪ ಪರಿಸ್ಥಿತಿ, ಎಲ್ಲ ಕನ್ಫ್ಯೂಷನ್ ಮಧ್ಯೆ ನೀವು ದುಡಿಬೇಕು, ಬಾಳ್ಬೇಕು. ಆರೋಗ್ಯ ಕೈ ಕೊಡುತ್ತೆ, ತಂದೆ ತಾಯಿ ಆರೋಗ್ಯ ಸರಿ ಇಲ್ದರೆ ಹೋಗುತ್ತೆ. ಇಷ್ಟು ಕಷ್ಟಗಳಿದೆ ರೀ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಸರ್ಕಾರ ಏನು ಮಾಡಲಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಜನಸಾಮಾನ್ಯರಿಗೆ, ವಿದ್ಯಾವಂತರಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ, ಎಲ್ಲರೂ ದಯವಿಟ್ಟು, ಶ್ರೀಮಂತರ ಕತೆ ಬೇರೆ, ಈ ಮಧ್ಯಮ ವರ್ಗದವ್ರ ಕುಟುಂಬ ಇದೆಯಲ್ಲ, middle class families, lower middle class families, upper middle class families, lower class families, ಅಂದರೆ ಆ ಕ್ಲಾಸನ್ನ ಕ್ಲಾಸಿಫಿಕೇಶನ್ ಮಾಡ್ತಾ ಇಲ್ಲ, ಅವರ ಆದಾಯನ ಇಟ್ಕೊಂಡು ನಾನು ಹೇಳ್ತಾ ಇರೋದು. ಅರ್ಥ ಆಗ್ತಾ ಇದ್ರೆ ನಿಮಗೆ? ಅದ್ರ ಮೇಲೆ ಅವ್ರು ಮಾಡಿರುವಂಥ ಸಾಲ, ಅದ್ರ ಮೇಲೆ ಒಂದು ಸೈಟ್ ಮಾಡ್ಕೊಂಡು ಮನೆ ಕಟ್ಕೊಂತ, ಇವತ್ತು ನೀವು ಸೈಟ್ ಮಾಡಬೇಕಾದ್ರೂ ಸಾಲ ಮಾಡಬೇಕು, ಅದು BMRDA ಸೈಟಾಗೇ ಇರಬೇಕು, ಮನೆ ಕಟ್ಟಕ್ಕೂ ಸಾಲ ಮಾಡಬೇಕು. ಹಾಗಾದ್ರೆ ಮೊಮ್ಮಕ್ಕಳಿಗೆ ಮನೆ ಸ್ವಂತ ಆಗತ್ತಾ ಅನ್ನುವಂಥದ್ದು ನನ್ನ ಕಾನ್ಸೆಪ್ಟು. ಯಾವ್ದಿದು ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನೋಡ್ರಿ ಹೇಗಿದೆ ನೋಡ್ರಿ ಪರಿಸ್ಥಿತಿ.
ನಾವು ಮಾಡೋ ಸಾಲನ ತೀರ್ಸೋದಕ್ಕೆ ಜೀವನ ಮುಗ್ದೋಗಿರುತ್ತೆ.
ನಾನು ಬೇರೆ ರಾಜ್ಯದ ಜನತೆಗೆ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ. ಕರ್ನಾಟಕದ ಯುವಕರಿಗೆ, ಯುವತಿಯರಿಗೆ, ಕರ್ನಾಟಕದ ಎಲ್ಲ ತಂದೆ ತಾಯಂದಿರಿಗೆ ನಾನು ಕೈ ಮುಗಿದು ಕೇಳ್ಕೊತಾ ಇರೋದು ಏನು ಅಂತಂತ ಹೇಳಿದ್ರೆ, ಯಾರ ಮಕ್ಕಳನ್ನ ಫಸ್ಟ್ ದಂಡಿಸೋದ್ರ ಬದಲು ನಿಮ್ಮನ್ನು ನೀವು ದಂಡಿಸ್ಕೊಳ್ಳಿ. ಮಕ್ಕಳಿಗೆ ಏನು ಬೇಕು, ಅವ್ರಿಗೇನು ಆಗಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡ್ರಿ. ಅವ್ರಿಗೆ ಹೇಳತಕ್ಕಂಥದ್ದನ್ನ ಮುಖಕ್ಕೆ ಹೊಡೆದಾಗ ಹೇಳ್ಬೇಡ್ರಿ.
ಆ ಕಾಲ ಹೋಗಿದೆ.
ಹೌದು.
ಅದನ್ನು ತುಂಬ ಚೆನ್ನಾಗಿ ಮಗನಾದರೆ ಅವನೊಬ್ಬನ ಸ್ನೇಹಿತನಿಗಿಂತ ಹೆಚ್ಚಾಗಿ
ಮಗ ಆದ್ರೆ.
ಅವನ ವಯಸ್ಸಿಗೆ ನೀವು ಹೆಗಲ ಮೇಲೆ ಕೈ ಹಾಕೊಂಡು ಏನಪ್ಪ ಏನು ಬಾರಪ್ಪ ಅಂತ ಅವನ್ನ ಕರ್ಕೊಂಡು ಹೋಗ್ಬೇಕ್ರಿ. ಏ ನೀನೇನೋ ನೀನು ಎತ್ತೇನೋ ಪ್ರಯೋಜನ, ಆ ಮಾತು ಬರಲೇಬಾರ್ದು. ನಮ್ಮ ಕಾಲಕ್ಕೆ ಚೆನ್ನಾಗಿತ್ತು ಆ ಮಾತು,
ಹ್ಮ್
ಈ ಕಾಲಕ್ಕೆ ಚೆನ್ನಾಗಿಲ್ಲ.
ಹ್ಮ್
ನಾನು ನನ್ನ ಮಗನ ಹತ್ರ ಮಾತಾಡ್ಕೊಂಡು ಹೋಗ್ತೆ, ಇಲ್ಲ ಅಪ್ಪಾಜಿ ನಾನು ಸ್ವಲ್ಪ ನಾನು ಕೆಲಸ ಮಾಡೋದು ಬಿಟ್ಬಿಟ್ಟು ಇನ್ನೊಂದು ಇದು ಕೋರ್ಸ್ ನಾನು ಓದ್ಬಿಡ್ತೀನಿ ಅಂತ. ಆಯ್ತಪ್ಪ ಓದಪ್ಪ, ನಾನು ಏನಾಗುತ್ತೆ ದುಡ್ಡು ಹೇಳಪ್ಪ ನಾನು ಕಳಿಸ್ತೀನಿ ಅಂತೇಳಿ. ಅಮ್ಮ ಅವ್ರ ಅಜ್ಜಿ ಸೌಕರ್ಯ ಮಾಡಿಕೊಟ್ಟಿದ್ದಾರೆ, ನಾವು ಕಳಿಸ್ತೀವಿ ಮಾಡ್ತೀವಿ. ಸೌಕರ್ಯ ಇಲ್ದಿರೋರ ಪರಿಸ್ಥಿತಿ ನಾನು ಯೋಚನೆ ಮಾಡ್ತೀನಿ. ಈ 20 ವರ್ಷ ನಿಮಗೆ ಗೋಲ್ಡನ್ ಪೀರಿಯಡ್.
ಹ್ಮ್.
ನಿಮ್ಮ ಒಂದೊಂದು ಗುಣನೂ ನಿಮ್ಮ ಒಂದೊಂದು ನಡತೆನೂ ಇಡೀ ನಿಮ್ಮ ಸಂಸಾರದ ಮೇಲೆ ಪರಿಣಾಮ ಬೀರುತ್ತೆ.
ಹೌದು ಸರ್.
ಅರ್ಥ ಆಗ್ತಾ ಇದ್ರಾ?
ಹಾಂ ಸರ್.
ಇದು ಬೇರೆಯವ್ರು ಹೇಳಿ ನೀವು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಿಮ್ಮಲ್ಲೇ ಇದು ಬರಬೇಕಾದ ಒಂದು ಪ್ರಶ್ನೆನೂ, ಆ ಉತ್ತರ ಕೂಡ ನಿಮ್ಮಲ್ಲೇ ಇದೆ.
ನಾವೇ ಪ್ರಶ್ನೆ ಹಾಕಬೇಕು, ನಾವೇ ಉತ್ತರ ಕೊಡಬೇಕು.
ಹೌದೌದು. ಆವ್ರೇಜ್ ಆಗಿ 30,000 ಹಾಕೊಂಡ್ರೆ ಇಂಟು 3,60,000 ಒಂದು ವರ್ಷಕ್ಕೆ, ಇಂಟು 10 ವರ್ಷ ಆಯಿತು, 36 ಲಕ್ಷ ಆಯಿತು. 36 36 ಎಷ್ಟಾಯ್ತು ನಿಮಗೆ? 70.
72.
72 ಲಕ್ಷದಲ್ಲಿ 10-15 ಲಕ್ಷ ರೂಪಾಯಿ ನಿಮ್ಮ ಲೈಫ್ ಟೈಮ್ ಇದ್ರದ್ದು ಕಳೆದ್ಬಿಡ್ರಿ ನೀವು. ಅಲ್ಲಿ ಉಳಿಯೋದು ನಿಮ್ಗೆ ಎಷ್ಟಿರುತ್ತೆ? ಒಂದು 60-65 ಲಕ್ಷ ಉಳಿಯುತ್ತೆ. ಅಷ್ಟರಲ್ಲಿ ಜೀವನ ಏನ್ರಿ ಮಾಡ್ತೀರಾ? ಜಾಯಿಂಟ್ ಫ್ಯಾಮಿಲಿ ಆಗಿರಿ, ಡಿವೈಡ್ ಆಗಬೇಡಿ, ಡಿವೈಡ್ ಆಗಬೇಡಿ, ಜಗಳ ಮಾಡಬೇಡಿ, ಹೊಲದ ವಿಷಯದಲ್ಲಿ ಜಗಳ ಮಾಡಬೇಡಿ, ದಯವಿಟ್ಟು ಕೂಡಿ ಬಾಳ್ರಿ. ಜೊತೆಯಲ್ಲಿ ಒಗ್ಗಟ್ಟಲ್ಲಿ ಬಾರದ್ರಲ್ಲಿ ಇರ್ತಕ್ಕಂಥ ಶಕ್ತಿ ಯಾವುದ್ರಲ್ಲೂ ಇಲ್ಲ. ಒಂದಡಿ ಜಮೀನಿಗೋಸ್ಕರ ಕಿತ್ತಾಡಬೇಡ್ರಿ. ಅದೆಲ್ಲ ಜೀವನ. ಜೀವನ ಅದಕ್ಕಿಂತ ಜಾಸ್ತಿ ಇರುತ್ತೆ. ವಯಸ್ಸಾಗೋಗುತ್ತೆ, ಆಮೇಲೆ ನಿಮಗೆ ಅನ್ಸುತ್ತೆ ಜಮೀನು ಕಳ್ಕೊಂಡವ್ರಿಗೆ ನಾನು ಯಾಕೆ ಜಮೀನು ಕಳ್ಕೊಂಡೆ ಅನ್ನಿಸ್ತದೆ. ಛೇ, ಒಂದಡಿ ನಾನು ಕೊಟ್ಟಿದ್ರೆ ಏನು ನಂದು ಕರ್ಮ ಆಗೋದು, ನಾನು ಯಾರನ್ನ ನಂಬ್ಕೊಂಡು ಅವ್ರು ನನ್ನ ನೋಡ್ಕೋತಾರೆ, ಇವ್ರು ನನ್ನ ನೋಡ್ಕೋತಾರೆ, ಅವರೇ ನನ್ನನ್ನು ಮೂಲೆ ಗುಂಪು ಮಾಡಿದ್ದಾರೆ ಅಂತ ಇವ್ರಿಗೆ ಅನ್ನಿಸ್ತದೆ.
ಬಟ್ ಜೊತೆಗಿರೋರ್ಗು ಯಾರಿಗೂ
ಕೊನೆಯಲ್ಲಿ ಅಲ್ಲಿಗೆ ಬರೋದು, ಎಲ್ಲೂ ಬರಲ್ಲ, ಕೊನೆಗಲ್ಲೇ ಬರೋದು. ದೇಹದಲ್ಲಿ ಶಕ್ತಿ ಇರೋವರೆಗೂ, ದುಡಿಯಕ್ಕೆ ದಮ್ಮಿರೋವರೆಗೂ ನಾನು ಅಂತೀವಿ. ಆಮೇಲೆ ಯಾರಾದರೂ ನನಗೇನಾದರೂ ಮಾಡ್ರಿ, ಸಹಾಯ ಮಾಡ್ರಿ ಅಂತ ಕೈ ಮುಗಿತೀವಿ.
ಬಟ್ ಮನುಷ್ಯ ಕಳ್ಕೊಂಡವ್ರಿಗೂ ಅದು ಬರೋದೇ ಇಲ್ವಲ್ಲ ಸರ್?
ಬರ್ಬೇಕ್ರಿ.
ಜೊತೆಲಿರೋವರೆಗೂ ವ್ಯಾಲ್ಯೂ ಗೊತ್ತಾಗಲ್ಲ ಸರ್.
ನಾನು ಮಾತಾಡ್ತಾ ಇರೋದು ನಿಮಗೆ ಅಷ್ಟಲ್ಲೇ, ಮತ್ತೆ ಜಾಸ್ತಿ ಸುತ್ತೊಡಿತಾ ಇಲ್ಲ ನಿಮಗೆ.
ಹೌದು.
75 to 1 crore ನಾನು ಹೇಳ್ತಾ ಇರೋದು.
ಹ್ಮ್
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮ್ಯಾಕ್ಸಿಮಮ್ ಒಂದು ತಲೆ ಒಂದು 75 ಲಕ್ಷ ಅಷ್ಟು ಸಂಪಾದನೆ ಮಾಡಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಸತ್ಯ. ಈ ನಾಡಿನಲ್ಲೇ ಕೂತ್ಕೊಂಡು ನಾವು ಮಾಡೋದು ಅಷ್ಟು ಮಾಡ್ಬೋದು. 20 ವರ್ಷದಲ್ಲಿ ಇನ್ನೇನ್ರಿ ಮಾಡೋಕ್ಕಾಗತ್ತೆ? ಆರೋಗ್ಯ ಕೆಡಲ್ವಾ, ಮತ್ತೊಂದು ಕೆಡಲ್ವಾ? ಇನ್ನು 50 ಲಕ್ಷ ರೌಂಡ ಕೈಯಲ್ಲಿ ಉಳಿದ್ರೆ ಆ ಅದೃಷ್ಟವಂತರು, ಯಾವ ಕಾಯಿಲೆ ಇಲ್ದಿರ.
ಹ್ಮ್ ಹ್ಮ್.
ಅದು ಇವಾಗ ಸಾಧ್ಯನೇ ಇಲ್ಲ ಅಲ್ವಾ ಸರ್?
ಅದು ಸಾಧ್ಯ ಆಗಬೇಕು. ಜೀವನದ ಶೈಲಿನ ನಾವು ರೂಪಿಸ್ಕೋಬೇಕು ಸರಿಯಾದ ರೀತಿನಲ್ಲಿ. ಏನು ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೇದು, ಏನು ತಿಂದರೆ ನಮ್ಮ ಆರೋಗ್ಯಕ್ಕೆ ಕೆಟ್ಟದು, ಎಲ್ಲ ನಾವು ನೋಡ್ಬೇಕು.
ಇವಾಗ ತಿನ್ನೋ ಪದಾರ್ಥನೇ ಕಲ್ತಿ ಆಗ್ಬಿಟ್ಟೈತಲ್ವಾ ಸರ್?
ಯೂತ್ಸು ಏನಾದರೂ ಆಗಲಿ ರೀ, ಅದರಲ್ಲೇ ನಾವು ನೋಡ್ರಿ, ಒಂದೇ ಸರಿ ಇಡೀ ಬಾಟ್ಲು ವಿಷಯನ ಒಂದೇ ಸರಿ ನುಂಗಿದ್ರೆ ನೀವು ಏನು ಮಾಡೋಕ್ಕಾಗಲ್ಲ. ನಿಮ್ಮನ್ನ ಏನು ತೊಳೆದ್ರೂ ಹೋಗಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಗ್ತಾ ಇದ್ರಾ? ಅದು ವಿಷಯ ಇರುತ್ತೆ. ಜಾಸ್ತಿ ಕನ್ಸ್ಯೂಮ್ ಮಾಡೋದು ಸ್ವಲ್ಪ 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 ಸ್ಲೋ ಪಾಯ್ಸನ್ ಆಗಲ್ಲ. ಯಾಕಂದ್ರೆ ಒಳಗಡೆ ಹೋಗಿ ಡೈಲ್ಯೂಟ್ ಆಗುತ್ತೆ ಅದು. ದೇಹ ಏನು ಬೇಕೋ ಅದನ್ನು ತಗೊಳತ್ತೆ, ಬೇಡದಿರೋದನ್ನ ನಿಮಗೆ ಟಾಕ್ಸಿನ್ಸ್ ಅಂತ ರಿಮೂವ್ ಮಾಡುತ್ತೆ.
ಹ್ಮ್ ಹ್ಮ್
ಇಲ್ಲ ಯೂರಿನಲ್ಲಿ ಹೋಗುತ್ತೆ, ಇಲ್ಲ ಬೆವರಲ್ಲಿ ಹೋಗುತ್ತೆ.
ಹೌದು.
ಬೆವರಲ್ಲಿ ಹೋಗೋಕ್ಕೆ ಚಾನ್ಸ್ ಕಮ್ಮಿ. ಏನು ಕೇಳಿ ನೀವು?
ಬೆವರೋಗ ಬರೋಂಥ ಕೆಲಸನೇ ಮಾಡಲ್ಲ ಏನು.
ಈಗಂತ ಕೆಲಸ ಯಾವುದು ಇಲ್ವಲ್ಲ ಸರ್.
ವೈಟಮಿನ್ ಡಿ ದೇಹದಲ್ಲಿಲ್ಲ ಯಾಕೆ ಹೇಳಿ? ಎಲ್ಲ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೂತ್ಕೊಂಡು ಬಿಸಿಲೇ ತಗೊಳ್ಳಲ್ಲ ನಾವು, ಕ್ಲೀನಾಗಿ ಎಸಿನಲ್ಲೇ ಇರ್ತೀವಿ.
ಹಾ,
ಹಂಗೆ ಅದು ಪ್ರಾಬ್ಲಮ್ ಅದು. ಸೊ ಇದಕ್ಕೇನೇನು ಬೇಕು, ನೀವು ಅಷ್ಟು ಬೆಳಗ್ಗೆ ಎದ್ಬಿಟ್ಟು ಒಂದು ಅಷ್ಟೊತ್ತಾದರೂ ಸೂರ್ಯನ ನೋಡುವಂಥ ಪರಿಸ್ಥಿತಿ ಆಗಬೇಕು. ಆಗಲಿಲ್ಲ ಅಂದರೆ vitamin D tablets, vitamin D B12 combination ಇರುವಂಥ ಟ್ಯಾಬ್ಲೆಟ್ಸ್ ತಗೋಬೇಕು, ಕನ್ಸ್ಯೂಮ್ ಮಾಡಲೇಬೇಕು. ಇಲ್ಲಾಂದರೆ ಎಲುಬುಗಳು, ಈ ಬೆರಳುಗಳು ಇವೆಲ್ಲನೂ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ, ವೀಕ್ ಬಂದ್ಬಿಡುತ್ತೆ. ಕ್ಯಾಲ್ಶಿಯಂ ಇರುವಂಥ ಆಹಾರ ತಗೋಬೇಕು. ಅದೇನೇನು ತಗೊಬೇಕು ಎಲ್ಲ ತಿಳ್ಕೊಂಡು ನೀವು ನೀವೇ ಸರಿ ಮಾಡ್ಕೋಬೇಕು. ಆಮೇಲೆ ಬಿ ಸ್ಮಾರ್ಟ್ ಅಂತಂತ ಹೇಳ್ತಾರಲ್ಲ, ಟಿಫನ್ ಅಯ್ಯೋ ಇಡ್ಲಿ ತಿಂದ್ರೇನೆ ನನಗೆ, ಬಿಸಿಬೇಳೆಬಾತ್ ತಿಂದ್ರೇನೆ ನನಗೆ, ಪೂರಿ ಪಲ್ಯ ಹಿಂಗಿದ್ರೇನೆ ನನಗೆ, ಆ ಕಾನ್ಸೆಪ್ಟ್ ಜಂಪ್ ಮಾಡಿಬಿಡ್ರಿ. 1 2 3 ತರಕಾರಿನ ನೀವು ಇದು ಮಾಡಿಬಿಟ್ಟು ಸ್ಕ್ರಾಂಬಲ್ ಮಾಡಿಬಿಟ್ಟು ತರಕಾರಿ ಜೊತೆಲಿ ಇಟ್ಕೊಂಡು ಒಂದು ಸ್ಪೂನಲ್ಲಿ ತರಕಾರಿ ಟೇಸ್ಟ್ ಮಾಡ್ತಾಯಿರಿ, ಬೇಯಿಸೋದೇ ಬೇಡ.
ಬಟ್ ಇವಾಗ ಪ್ರೆಸೆಂಟ್ ಅಡಿಕ್ಟ್ ಆಗ್ಬಿಟ್ಟಿದಾರಲ್ಲ ಸರ್.
ಹೌದು, ಹಸಿ ತರಕಾರಿ.
ಹಾಂ ಹೌದು, ಪೆಪ್ಪರ್ ಸಾಲ್ಟ್ ಹಾಕೊಂಬಿಡಿ, ಒಂದು ಬಾಕ್ಸಲ್ಲಿ ಇಟ್ಕೊಂಬಿಡಿ, ಸ್ಪೂನ್ ತಗೊಂಡು ಟೇಸ್ಟ್ ಮಾಡ್ತಾಯಿರಿ, ಚೆನ್ನಾಗಿರ್ತೀರ. ಇನ್ನೇನು ಮಾಡೋದು?
ಹ್ಮ್
ಅಷ್ಟೇ ದಾರಿ, ಅಷ್ಟೇ ದಾರಿ. ಡಾಕ್ಟ್ರ್ ಹತ್ರ ಹೋಗೋದ್ರ ಬದಲು ಇದು ಬೆಟ್ರು.
ಹ್ಮ್.
ಹೌದು ಸರ್.